ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನನ್ನ ಮುಖಂಡರು ಮತ್ತು ಅತ್ಯಂತ ಕ್ರಿಯಾಶೀಲರಾಗಿ ಗ್ರಾಮ ಪಂಚಾಯತಿಯನ್ನ ಪ್ರಗತಿಯತ್ತ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ರಮೇಶ್ ಅವರೇ, ತಾಲೂಕು ಕಾರ್ಯ ನಿರ್ವಾಹಕ ಅಧಿಕಾರಿ ಶ್ರೀಯುತ ಜೋಸೆಫ್ ರವರೇ, ವೇದಿಕೆ ಮೇಲಿರ್ತಕ್ಕಂಥ ಸಂಪತ್ತಣ್ಣರಾದಿಯಾಗಿ ವೇದಿಕೆ ಮೇಲಿರ್ತಕ್ಕಂಥ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳೇ, ವಿವಿಧ ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳೇ ಮತ್ತು ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಂದ ಬಂದಿರತಕ್ಕಂಥ ನನ್ನ ಅತ್ಯಂತ ಆತ್ಮೀಯ ಬಂಧು ಭಗಿನಿಯರೇ, ನಾನಿವತ್ತು ಬರೋಕ್ಕಾಗೋದಿಲ್ಲ, ಕಾರ್ಯಕ್ರಮ ಐತೆ, ನೀವು ಮುಗಿಸ್ಕೊಳ್ರಿ ಅಂತ ಹೇಳಿದೆ ರಮೇಶ್ಗೂ ರಾಜೇಶ್ಗೆ. ಇಲ್ಲ ಸರ್, ಯಾವ ಕಾರ್ಯಕ್ರಮ ಮಿಸ್ ಆಗಿಲ್ಲ, ನೀವು ಬರಲೇಬೇಕು. ಬಹುಶಃ ಇದು ಇನ್ನೊಂದು ಗ್ರಾಮ ಸಭೆ ಮಾಡ್ಬೋದಾ ಜೋಸೆಫ್? ಇದೇ ಲಾಸ್ಟ್
ಮಕ್ಕಳ ಗ್ರಾಮ ಸಭೆ, ಮಹಿಳಾ ಗ್ರಾಮ ಸಭೆ ಮಾಡ್ಬೋದು. ಮಕ್ಕಳ ಗ್ರಾಮ ಸಭೆ, ಮಹಿಳಾ ಗ್ರಾಮ ಸಭೆ.
ಅಲ್ಲ, ನಿಮ್ಮ ಗ್ರಾಮ ಸಭೆ ಲಾಸ್ಟ್. ಯಾಕಂದ್ರೆ ಡಿಸೆಂಬರ್ಗೆ ಅವಧಿ ಮುಗೀತದೆ. 5 ವರ್ಷ ಗ್ರಾಮ ಪಂಚಾಯತಿ ಮುಗಿದು ಅವ್ರ ಅವಧಿ ಮುಗಿಯೋದು ಇದು ಮೊದಲೇ, ಇದು ಕೊನೆ ಗ್ರಾಮ ಸಭೆ. ಅಂದ್ರೆ ಈ ಅವಧಿಯಲ್ಲಿ ಮುಂದೆ ಮತ್ತೆ ಎಲೆಕ್ಷನ್ ಗೆದ್ದು ಬಂದಂತವ್ರು ಬರ್ತಾರೆ, ಇದರಲ್ಲೇನು ಕಡಿಮೆ ಏನಿಲ್ಲ, ಎಲ್ಲ ನಿಂತಾಗ ರೆಡಿಯಾಗಿ ಅವರೆಲ್ಲ ಕ್ಯಾಟಗರಿಗಳು ಬಂದಾದ್ಮೇಲೆ ಮತ್ತೆ ಚುನಾವಣೆ ಬಂದು ಬರ್ಲಿ ಅಂತೇಳಿ ನಾನು ಬಯಸ್ತೀನಿ. ಯಾರ್ಯಾರು ಜನಗಳ ಆಶೀರ್ವಾದ ಇದೆಯೋ ಅವ್ರು ಖಂಡಿತವಾಗಿ ಮತ್ತೊಂದ್ಸರಿ ಪುನರಾಯ್ಕೆಯಾಗಿ ಬಂದೇ ಬರ್ತಾರೆ. ಇವತ್ತು ತುಂಬಾ ಯಶಸ್ವಿಯಾದಂಥ ಗ್ರಾಮ ಸಭೆ ಇದು. ಒಂದು ಕಾಲದಲ್ಲಿ ಈ ಗ್ರಾಮ ಪಂಚಾಯತಿ ಅಂದ್ರೆ ಒಂದು ಸ್ವಲ್ಪ ಇರುಸು ಮುರುಸು ಆಗ್ತಾ ಇತ್ತು. ಕೆಲಸ ಕಾರ್ಯಗಳು ಮಾಡಿಸ್ಕೊಳ್ಬೇಕಾದ್ರೆ, ಇನ್ನೊಂದು ಮತ್ತೆ ಜನ ಮುಕ್ತವಾಗಿ ಹೋಗ್ಬೇಕಾದ್ರೆ, ಪಂಚಾಯತಿಯಲ್ಲಿ ಬಂದು ಏನಾದ್ರು ಕೇಳಬೇಕು ಅಂತಂದ್ರೆ ಅಷ್ಟು ಸುಲಭವಾಗಿ ಆಗ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಜನಗಳಿಗೆ ಹತ್ತಿರವಾಗಿರ್ತಕ್ಕಂಥ, ಜನಗಳಿಗೆ ಸ್ಪಂದಿಸ್ತಕ್ಕಂಥ, ಮತ್ತು ಇವತ್ತು ನಿಮ್ಮನ್ನೇ ನೀವು ಖಾತಾ ಮಾಡ್ಕೊಡ್ರಿ ಅಂತ ತಿರುಗಿದ್ರೇನೆ ಮಾಡ್ಕೊಡಲ್ಲ, ಹೌದ್ ತಾನೆ? ಸುತ್ತಿ ಸುತ್ತಿ ಅಣ್ಣ ಸಾಕಾಗೋಯ್ತು, ಖಾತಾ ಮಾಡ್ಕೊಡ್ತಾ ಇಲ್ಲ, ಚೇರ್ಮನ್ ಮಾಡ್ತಾ ಇಲ್ಲ, PDO ಮಾಡ್ತಾ ಇಲ್ಲ, ಮೆಂಬರ್ಸ್ ಖಾತಾ ಕೊಡ್ತಾರೆ ಅಂತ ಹೇಳ್ತಕ್ಕಂಥ ಪಂಚಾಯತಿಗಳು ಈಗಲೂ ಅವೆ. ಆದ್ರೆ ಇವತ್ತು ಈ ಖಾತಾ ಮೇಳ ಮಾಡಿ ಅವರೇ ಖಾತಾ ನಿಮ್ಮನ್ನೆಲ್ಲ ಕರೆದು ಕೊಡ್ರಪ್ಪ, ನಿಮ್ ದಾಖಲೆ ಏನಿದೆ ಅಂತೇಳಿ ಖಾತಾ ಮಾಡ್ಕೊಡೋದಿದೆಯಲ್ಲ, ಇದೆಲ್ಲ ಕೆಲವು ಪಂಚಾಯತ್ಗಳಲ್ಲಿ ಮಾತ್ರ ಸಾಧ್ಯ ಆಗ್ತದೆ. ಅದರಲ್ಲಿ ಹುಸ್ಕೂರು ಪಂಚಾಯತಿ ಬಹಳ ಮುಂಚೂಣಿಯಲ್ಲಿ ಇವತ್ತು ಇದ್ದಾರೆ. ನಾನು ಅಧ್ಯಕ್ಷರಾದ ಎಲ್ಲ ಮೆಂಬರ್ಸ್ಗೂ ಅಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಜನ ನಮ್ಮನ್ನ ಓಟಾಗಿ ಗೆಲ್ಸುವಂಥದ್ದು ಒಂದಷ್ಟು ಕೆಲಸ ಕಾರ್ಯ ಮಾಡಲಿ, ನಾವು ಹೋದಾಗ ನಮಗೆ ಸ್ಪಂದಿಸ್ಲಿ, ಕಷ್ಟ ಸುಖ ಕೇಳ್ಕೊಂಡು ಇನ್ಯಾರ ಹತ್ರ ಹೋಗ್ತೀರ ನೀವು? ಏನಾದ್ರೂ ಈ ತರ ಸಮಸ್ಯೆ ಬಂದಾಗ ಫಸ್ಟ್ ಬರೋದೇ ಪಂಚಾಯತಿಗೆ, ಪಂಚಾಯತಿ ಮೆಂಬರ್ ಹತ್ರ, ಆಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಕೊನೆಗೆ ಆಗದೆ ಇರೋಂಥ ಕೆಲಸ ಕಠಿಣವಾಗಿರೋದಾದ್ರೆ ನನ್ನ ಹತ್ರ ಕಳಿಸ್ಬಿಡ್ತಾರೆ. ಆಗಲ್ಲ ಗೊತ್ತು, MLA ಮಾಡಕ್ ಆಗ್ತದೆ ಅಂತ ಹೇಳಿ ನಾನ್ ಮಾಡಲ್ಲ ಅಂದ್ಮೇಲೆ ನಾನು ಬೈಕೊಂಬರ್ತಾರೆ, ಅಷ್ಟು ದೂರ ಹೋದೆ ನಾನು ಅವನೇ. ಅಂದ್ರೆ ತಕ್ಷಣ ಸಿಗುವಂತಾರೆ ಯಾರು ಅಂದ್ರೆ ಗ್ರಾಮ ಪಂಚಾಯತಿ ಮೆಂಬರ್ಸ್ ನಿಮ್ ಕೈಗೆ.
ಜನ ಹೇಳೋದು ನಾನು ಖರ್ಚು ಮಾಡಿದೆ ಎಲೆಕ್ಷನ್ ನಲ್ಲಿ, ನಾನು ಇದ್ ನೋಡಿ ಓಟ್ ಹಾಕಿದ್ರು, ಅವೆಲ್ಲ ಈಗೆಲ್ಲ ಇಲ್ಲ. ಜನ ದುಡ್ಡು ನೋಡು ಅವರೇ, ದುಡ್ಡು ತಗೊಂಡ್ ಮಾತ್ರ ಓಟ್ ಹಾಕ್ತಾರೆ ಅಂತ ಏನೋ ಅನ್ಕೊಳಕ್ ಹೋಗ್ಬೇಡ. ಜನ ಬಹಳ ಬುದ್ಧಿವಂತರು. ಯಾರೇ ಖರ್ಚು ಮಾಡಿದ್ರು ಯಾರನ್ನ ಗೆಲ್ಸ್ಬೇಕು ಅವ್ರನ್ನೇ ಗೆಲ್ಸೋದು. ಅವ್ರಿಗಿರ್ತಾರೆ ಇಂಥವ್ರು ಗೆಲ್ಸಿದ್ರೆ ಒಂದ್ ಸ್ವಲ್ಪ ಕೆಲಸ ಆಗ್ತದೆ ಅಂತ ಹೇಳಿ. ಅದು ನನ್ನ ಅನುಭವದಲ್ಲೂ ಐತೆ, ನಿಮ್ಮ ಅನುಭವದಲ್ಲೂ ಐತೆ. ಮತ್ತೆ ಇದು ಜನ ಆಶೀರ್ವಾದ ಇದೆಯಲ್ಲ, ಅದೇನು ಅಷ್ಟು ಸುಲಭ ಅಲ್ಲ. ಒಂದು ಅಧಿಕಾರ ಬರ್ಬೇಕಾದ್ರೆ, ಇಲ್ಲಿ ನಾವೆಲ್ಲ ಇಲ್ಲಿ ಕುತ್ಕೊಬೇಕಾದ್ರೆ ಸುಲಭ ಅಲ್ಲ ಅದು. ನಮ್ಮನ್ನೇ ಯಾಕೆ ಆಯ್ಕೆ ಮಾಡಿದಿರಿ, ನಮ್ಮ ಮೇಲೆ ಒಂದಷ್ಟು ವಿಶ್ವಾಸ ಇವೆಲ್ಲ ಕೂಡ ಇದೆ. ಇನ್ನು ಅವಧಿ ಮುಗೀತದೆ ಅನ್ಕೊಳ್ರಿ, ಮುಗಿದಾಗ ಜನ ಮರಿಬಾರ್ದಲ್ಲ ನಮಗೆ. ಇವ್ರು ಮಾಜಿ ಆದ್ರೂ ಕೂಡ ಇಂಥವ್ರ ಕಾಲದಲ್ಲಿ ನಮ್ ಖಾತಾ ಆಯ್ತು, ಇಂಥವ್ರ ಕಾಲದಲ್ಲಿ ನಮ್ಮವ್ರಿಗೆ ಬೋರ್ವೆಲ್ ಆಯ್ತು, ಇಂಥವ್ರ ಕಾಲದಲ್ಲಿ ನಮ್ಗೆ ರಸ್ತೆಗಳಾಗಿತ್ತು, ಇಂಥವ್ರ ಕಾಲದಲ್ಲಿ ನಮ್ಗೆ ಒಂದಷ್ಟು ಸರ್ಕಾರದಿಂದ ಅಧಿಕಾರಿಗಳನ್ನ ಇಟ್ಕೊಂಡು ನಮ್ಗೊಂದಷ್ಟು ಫಲಾನುಭವಿಗಳು ಲೋನ್ಗಳು ಕೊಡಿಸಿದ್ರು. ಇವೆಲ್ಲವನ್ನ ನೆನ್ಕೊಳೋದು ಯಾವಾಗ ಅಂತಂದ್ರೆ, ನಾವು ಬಿಟ್ಟು ಹೋದ್ರು ನೆನ್ಕೊಂತೀವಿ, ಒಂದ್ ನಮಸ್ಕಾರ ಆಗ್ತೀವಿ, ಅಣ್ಣ ನಿಮ್ ಕಾಲದಲ್ಲಿ ಒಂದ್ ಇಂಥದ್ದಾಗಿತ್ತು ಅಂತ ಹೇಳಿ. ಇಲ್ಲ ಅಂತಂದ್ರೆ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಇವನ್ ಯಾವನ ಇದ್ರೆ ಹೋದ್ರೆ ಸಾಕು ಅಂತ ಕಾಯ್ತಾ ಇದ್ದೀವಿ ನಾನು, ಹೋಗ್ಬಿಡಪ್ಪ ಅಂತ ಹೇಳಿ ಅನ್ನಂಗೆ ಆಗ್ಬಾರ್ದು. ಇವತ್ತು ಗ್ರಾಮ ಸಭೆ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಗ್ರಾಮ ಪಂಚಾಯಿತಿಯ ಅಧಿನಿಯಮದ ಅಡಿಯಲ್ಲಿ ಇವತ್ತು ಗ್ರಾಮ ಪಂಚಾಯತಿಗೆ ಬಹಳ ಪವರ್ಸ್ ಅನ್ನ ಕೊಟ್ಟವ್ರೆ, ತುಂಬಾ ಕಾನೂನುಗಳನ್ನ ಪಂಚಾಯತಿ ಅಡಿಯಲ್ಲೇ ಕೊಟ್ಟವ್ರೆ. ಒಂದು MLA ಇಲ್ಲದೆ ಇರ್ತಕ್ಕಂಥ ಅಧಿಕಾರ ಗ್ರಾಮ ಪಂಚಾಯತಿಗಿದೆ. ಆದ್ರೆ ಆಕ್ಟ್ ಅನ್ನು ಓದ್ಬೇಕಷ್ಟೇ, ಅದ್ರಲ್ಲಿ ಏನೇನ್ ಕೆಲಸ ಮಾಡ್ಕೊಡ್ಬೋದು, ಏನೇನ್ ಕ್ರಮ ತಗೊಬೋದು, ನಾವು ಎಷ್ಟು ಅಭಿವೃದ್ಧಿ ಕೆಲಸ ಮಾಡ್ಬೋದು. 28 ಇಲಾಖೆಗಳು ಬರ್ತದೆ ಗ್ರಾಮ ಪಂಚಾಯತಿ. ಈಗ ರಾಜೇಶ್ ಅಂತ ಸಮರ್ಥ ಒಬ್ಬ PDO ಅವರೇ, ಅವ್ರು ಎಲ್ಲೇ ಹೋದ್ರು ಕೂಡ ಚೆನ್ನಾಗಿ ಕೆಲಸ ಮಾಡವ್ರೆ. ರಾಜಾಕುಂಟೆಯಲ್ಲಿದ್ರು, ಇಲ್ಲಿಗೆ ಬಂದ್ರು, ಇಲ್ಲಿಂದ ತಿರ್ಗಿ ಆಲೂರ್ಗೆ ಹಾಕೊಂಡೆ. ಈಗ ಅರಕೇರಿಯವ್ರ ಗಲಾಟೆ, ಅಲ್ಲಿ ಇನ್ನೇನು ಚೇಂಜ್ ಆಗಿದ್ರೆ ನಮಗ್ ಕೊಟ್ಬಿಟ್ರೆ ಅಲ್ಲಿ ಅಂತ. ಅಷ್ಟರೊಳಗೆ ಇನ್ನೊಬ್ಬ ಯಾರೋ ಬಂದ್ಬಿಟ್ಟವ್ರೆ, ಅವ್ರ ತಿರ್ಗಿ ಜಿಲ್ಲಾ ಪಂಚಾಯತಿವರ್ಗು ಹೋಗವ್ರೆ, ಅವ್ರು ಬೇಡ ರಾಜೇಶ್ ಬೇಕು ಅಂತ ಹೇಳಿ. ಯಾಕೆ ರಾಜೇಶ್ ಬೇಕು ಅಂತ ಹೇಳ್ತಾರೆ? ಈ ತರ ಕೆಲಸ ಅಧ್ಯಕ್ಷರಿಗೆ ಹೇಳಿ, ಮೆಂಬರ್ಗೆ ಹೇಳಿ, ಸರ್ಕಾರದಿಂದ ಇಂತಿಂತ ಕೆಲಸ ಆಗ್ತದನ್ನ ಮಾಡೋಣ ಅಂತ ಹೇಳಿ ಇವ್ರು ಒಪ್ಪಿಗೆ ತಗೊಂಡು ಓಡಾಡೋದಿದೆಯಲ್ಲ, ಅದು ಇಂಪಾರ್ಟೆಂಟ್. ಅಧಿಕಾರಿಗಳು ಬಹಳ ಪ್ರಮುಖ. ನಾನು ಏನೇ ಮಾತಾಡಿದ್ರು ಅಂತಿಮವಾಗಿ ಆದೇಶಕ್ಕೆ ಸೈನ್ ಹಾಕೋದು, ಅದ್ರ ಮಾಡ್ಕೊಡೋರು ಯಾರು ಅಂತಂದ್ರೆ ಅಧಿಕಾರಿಗಳೇ. ಇಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರೆ ಪಂಚಾಯತಿಗೆ, ಇವ್ರ ಹೆಡ್. ಇಲ್ಲಿ ಏನೇ ಹೋದ್ರು ಕೂಡ ಅಲ್ಲಿ ಅವ್ರ ಅನುಮತಿಗೆ ಹೋಗ್ತದೆ, ಇಲ್ಲಿಂದ ಜಿಲ್ಲಾ ಪಂಚಾಯತಿಗೆ ಹೋಗ್ತದೆ. ಇವ್ರು ಕೆಲಸ ಮಾಡ್ಕೊಡ್ಬೇಕ್ರಿ ನಾನು ಊರವ್ರಿಗೆ ಅಂತ ಇವ್ರ ಮನಸ್ಸಲ್ಲಿದ್ರೆ ಮಾತ್ರ ಬೇಗ ಕೆಲಸ ಆಗ್ತದೆ. ಅವನು ಯಾವನ ಪಂಚಾಯತಿಯಲ್ಲಿ ಕಳ್ಸೋನೆ ಬರ್ಲಿ ಬಿಡ್ರಿ ಅಂತ ಏನಾದ್ರೆ ನಿಧಾನ ಆಗ್ತದೆ, ಬಡವ್ರು ತೊಂದರೆ ಆಗ್ತದೆ. ಈ ತರ ಜನ, ಜನಪ್ರತಿನಿಧಿಗಳು, ಅಧಿಕಾರಿಗಳು ಮೂರು ಜನ ಸೇರ್ಕೊಂಡ್ರೆ ಯಾವ ಕೆಲಸನೂ ಮಾಡಕ್ ಆಗಲ್ಲ ನಂಗಿಲ್ಲ, ಎಲ್ಲ ಕೆಲಸನೂ ಮಾಡ್ಬೋದು, ಅಸಾಧ್ಯ ಯಾವುದಿಲ್ಲ, ಮನ್ಸಿರ್ಬೇಕಷ್ಟೇ. ಗ್ರಾಮ ಸಭೆ ಅಂದ್ರೆ ಏನು?
ಇವತ್ತೆಲ್ಲ ಊರನ್ನು ಕರೆದಿರ್ತೀವಿ. ಎಲ್ಲ ಟೈಮಲ್ಲಿ ಎಲ್ಲರೂ ಸಿಗಲ್ಲ ಅಧಿಕಾರಿಗಳು. ಎಲ್ಲ ಅಧಿಕಾರಿಗಳು ಬಂದವ್ರೇನಪ್ಪ? ಯಾರ್ಯಾರು ಬಂದಿದ್ರೆ ಕೈ ಎತ್ರಿ, ಸ್ವಲ್ಪ ಕೈ ಎತ್ಬಿಡ್ರಲ್ಲಿ. ಸ್ವಲ್ಪ ಪರವಾಗಿಲ್ಲ, ಇವಾಗ ಬರ್ತೀನಿ ಅಂತ ನಾನು ಬಂದಿರ್ಬೇಕು, ಹೇಳಿರ್ಬೇಕು ನೀವು ಸರ್. ನಾನು ಹೋಗ್ತೀನಿ, ಸಾಮಾನ್ಯ ಗ್ರಾಮ ಸಭೆಗೆ ಹೋಗ್ತೀನಿ ನಾನು. ಯಾಕಂದ್ರೆ ಅಲ್ಲಿ ಹೋಗಿ ಏನೋ ಒಂದಷ್ಟು ಕೆಲಸ ಹೇಳ್ತಾರೆ, ಅಣ್ಣ ಇಂಥದ್ದು ಆಗ್ಬೇಕು ಅಂತಾರೆ, ಇಲ್ಲೂ ಕೊಟ್ಟಿರ್ತಾರೆ, ಇಲ್ಲೊಂದಷ್ಟು ಅರ್ಜಿ ಕೊಡ್ತಾರೆ. ಅದನ್ನ ತಗೊಂಡು ನಾನು ಅದನ್ನ ನೋಡಿ ಒಂದಷ್ಟು ವಿಲೇವಾರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಮತ್ತೆ ನಾನು ಸುತ್ತಾನೆ ಇರ್ತೀನಿ, ಎಲ್ಲಿ ಕರೆದು ಕಾರ್ಯಕ್ರಮ ಹೋಗ್ತೀನಿ ನಾನು.